ಬದುಲ ಕಿಲ್ಲೆದಾರ ಉಚ್ಚಾಟನೆ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ ಹೇಳಿದ್ದೇನೆಂದರೆ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಸರ್ಕಾರದಿಂದ ನೀಡಲಾಗುತ್ತಿರುವ ಪೌಷ್ಟಿಕ ಆಹಾರ ಪಟ್ಟಣದ ಚೀಲಗಳನ್ನು ಅಕ್ರಮವಾಗಿ ದಾಸ್ತಾನು ಮಾಡಿರುವ ಪ್ರಕರಣದ ಆರೋಪ ಎದುರಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಉದಯೋನ್ಮುಖ ರಾಜಕಾರಣಿ ತಾರಿ ಹಾಗೂ ಈ ಹಿಂದೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರುಗಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಎಪ್ಪತ್ತೇಳರ ಪರಾಜಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಬತುಲಾ ಕಿಲ್ಲೇದಾರ ಅವರನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ತಕ್ಷಣ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಅಮಾನತು ಆದೇಶ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಅಲ್ತಾಫ್ ಹುಸೇನ್ ಹಳ್ಳೂರವರು ಅವರು ಪತ್ರಿಕಾ ಹಾಗೂ ಜಾಲತಾಣ ಮಾಧ್ಯಮಗಳ ಮುಖಾಂತರ ಹೊರಡಿಸಿ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಸಿಪಾಯಿಗಳ ಪಕ್ಷ ಎಂದು ಸಾಬೀತುಪಡಿಸಿ ಇದರದ ಅಂಗನವಾಡಿ ಮತ್ತು ಸರ್ಕಾರಿ ಇಲಾಖೆ ಆಗಿದೆ ಅಂತೇಳಿ ನನ್ನ ಪೇಪರ್ನಲ್ಲಿ ಓದಿದ್ದೀನಿ ನ್ಯೂಸ್ ನಲ್ಲಿ ನೋಡಿದ್ದೀನಿ ಇದರ ಬಗ್ಗೆ ಕೇಳ್ಬೇಕಂತೇಳಿ ಕಿಲೆದಾರ ನನ್ನ ಸಂಪರ್ಕನಲ್ಲಿ ಇಲ್ಲ ಅವ್ರಿಗೆ ನಾನು ಸಂಪರ್ಕ ಮಾಡಕ್ ಪ್ರಯತ್ನ ಮಾಡಿದೆ ಸಿಗ್ತಾ ಇಲ್ಲ ಯಾಕಂದ್ರೆ ಆರೋಪಿದೆ ಅವ್ರಿಗೂ ನನ್ನ ಕೇಳಿದ್ಮಾಗೆ ಗೊತ್ತಾಗೋದು ಅದು ಅವ ಕೈವಾಡಿದ್ರಾಗಿದೆಯೇ ಇಲ್ಲ ಅಂತೇಳಿ ಆದ್ರೆ ಒಂದು ಪಕ್ಷಕ್ಕೆ ಕೆಟ್ಟ ಹೆಸರು ಬರ್ತಾ ಪೇಪರ್ ಪೇಪರ್ನಲ್ಲಿ ಆತು ಮತ್ತು ಕೆಲವು ನ್ಯೂಸ್ ನಲ್ಲಿ ಆತು ಕಾಂಗ್ರೆಸ್ ನಾಯಕಿ ಬತುಲ್ ಕಿಲೆದಾರ್ ಕಳ್ಳತನ ಇದ್ರಾಗ ಅದಾರ ಅಂತೇಳಿ ನ್ಯೂಸ್ನಲ್ಲಿ ಏನು ಬಂತಲ್ಲ ಆದಾಗ ನಮ್ಗೆ ಪಕ್ಷದ ಒಂದು ಕೆಟ್ಟ ಹೆಸರು ಬರಬಾರ್ದು ನಮ್ಮ ಎಲ್ಲ ಪಕ್ಷದ ನಾಯಕರ ಜೊತೆ ಸ್ಥಳೀಯ ನಾಯಕರ ಜೊತೆ ಮತ್ತು ಶಿಸ್ತು ಸಮಿತಿಯ ಅಧ್ಯಕ್ಷ ಸದಸ್ಯರ ಜೊತೆ ನಾ ಚರ್ಚೆ ಮಾಡಿ ನಮ್ಮ ಈ ನಿರ್ಣಯ ತಗೊಂಡಿದ್ರೆ ಸದ್ಯಾಗ ಅಕ್ಕೇನ ಅಮಾನತ್ ಮಾಡಿದ್ದೀನಿ ಮತ್ತೆ ಅಕ್ಕಿ ಪೊಲೀಸ್ ಕೈಯಾಗ್ ಸಿಕ್ಕು ಅಕ್ಕಿ ಮ್ಯಾಗ ಏನಾರ ಆರೋಪ ನಮ್ಮ ಇದ ಅಂತ ಹೇಳಿ ಗೊತ್ತಾದ್ರೆ ನಾವು ಮುಂದೆ ಚಟ್ನೆ ಸುಧಾ ಮಾಡ್ತೀನಿ ಸರ್ ಈಗ ಅಮಾನತು ಗೊಳಿಸಲಾಗಿದೆ ಅಂದ್ರೆ ಪಾಪಿದಿಂದ ಅಮಾನತು ಗೊಳಿಸಲಾಗಿದೆ ಮತ್ತೆ ನಮ್ಮ ಕಾಂಗ್ರೆಸ್ ಪಾರ್ಟಿದ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಏನೋ ಮಹಾನಗರ ಪಾಲಿಕೆ ಚುನಾವಣೆ ನಡೀತು ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಅವರು ವಾರ್ಡ್ ನಂಬರ್ ಎಪ್ಪತ್ತಾರು ಹುಷಾರ್ ಟ್ವೆಂಟಿ ಸಿಕ್ಸ್ ಅಲ್ಲೇ ಸೋತ್ರವರು ಮತ್ತು ಕಾಂಗ್ರೆಸ್ ನಾಯಕಿ ಕಾಂಗ್ರೆಸ್ ನಾಯಕಿ ಬಂದ್ ಮ್ಯಾಗ ನಾವು ಕಾಂಗ್ರೆಸ್ ಪಕ್ಷದಿಂದ ನಾ ಮನತ್ ಮಾಡ್ಬೇಕಲ್ಲ ಅದಕ್ಕೆ ಅಮಾನತ್ ಮಾಡಿದ್ದೀನಿ ಮತ್ತು ಅದರಾಗ ಭಾಳಷ್ಟು ಜನ ಹಿಂದೆ ಅಮಾಯಕರು ಟೀಚರ್ಸ್ ಕೆಲವು ಶಾಮಿಲಿ ಇರ್ಬೋದು ಕೆಲವರು ಅಮಾಯಕರು ಇರ್ಬೋದು ಅವರು ಪಬ್ ಜೇಲ್ ಇದ್ದಾರೆ ಅವ್ರ ಅರೆಸ್ಟ್ ಮಾಡಿ ಎಫ್ಐಆರ್ ಆಗಿ ಜೇಲಲ್ಲಿ ಬಿದ್ದಾರ ಸುಮ್ನೆ ಯಾರಿಗೆ ತೊಂದರೆ ಕೊಡೋದು ಬೇಡ ಒಂದು ಪಕ್ಷ ಒಬ್ಬರ ಒಂದು ವ್ಯಕ್ತಿ ಪಕ್ಷದ ಕೆಟ್ಟ ಸರ್ಬೇಡ ಬೇಡ ಅಂತೇಳಿ ಆಕೆನೂ ಅಮಾನತ್ ಮಾಡಿದ್ದೀವಿ ಅಲ್ಲ ಅವ್ರ ನಿರಪರಾಧಿ ಅಂತೇಳಿ ಆರೋಪ ಮುಕ್ತಾಗಿ ಬಂದ್ರೆ ನನ್ನ ಮತ್ತ ವರಿಷ್ಠ ಅದು ಅದೇನು ನನ್ನ ವೈಯಕ್ತಿಕ ತೀರ್ಮಾನ ಏನಿಲ್ಲ ವೈಯಕ್ತಿಕ ನಮಗೂ ಅವ್ರಿಗೇನಿಲ್ಲ ಆರೋಪ ಆಗಿ ಶಿಕ್ಷೆ ಆದ್ರೆ ನಾವು ಹೆಂಗ ಇಟ್ಕೋತೀವಿ ಪಾರ್ಟಿನಲ್ಲಿ ಯಾರೋ ಫ್ರೀ ಆಯ್ತು ಬಂದ್ ಫ್ರೀ ಆಗಿ ಬಂದ್ರ ಮತ್ ವಿಚಾರ ಮಾಡ್ತೀವಿ